ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು 1996ರಿಂದ ಹಿಡಿದು 2014ರವರೆಗೆ ಧರ್ಮಸ್ಥಳದಲ್ಲಿ ನಡೆದ ಸಾಮೂಹಿಕ ಹತ್ಯೆ, ಅತ್ಯಾಚಾರ, ಕೊಲೆ ಪ್ರಕರಣವನ್ನು ಭೇದಿಸಲು ಸರ್ಕಾರವೇನೋ SIT ರಚಿಸಿ ಆದೇಶವನ್ನು ಹೊರಡಿಸಿತ್ತು. ಆದರೆ ಯಾವಾಗ SIT ತಂಡ ಧರ್ಮಸ್ಥಳದಲ್ಲಿ ಕಾರ್ಯಾಚರಣೆ ಶುರು ಮಾಡ್ತೋ, ಇಡೀ ದೇಶ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ವಿಚಾರ ಮಾರ್ಧನಿಸೋಕೆ ಶುರುವಾಗಿದೆ. ಪ್ರತಿನಿತ್ಯ ಎಲ್ಲ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಧರ್ಮಸ್ಥಳದ ಕೌತುಕ ನಿಗೂಢ ಭರಿತ ತನಿಖೆಯ ಸುದ್ದಿಯನ್ನಂತೂ ಬಿತ್ತರಿಸುತ್ತಲೇ ಇದೆ. 26 SIT ಅಧಿಕಾರಿಗಳ ತಂಡ ಇನ್ನಿಲ್ಲದಂತೆ ತನಿಖೆಯ ಗೌಪ್ಯತೆಯನ್ನ ಕಾಪಾಡಿಕೊಂಡು ಮಣ್ಣಲ್ಲಿ ಮಣ್ಣಾಗಿರುವ ಕ್ರೂರ ಹತ್ಯೆಯ ರಹಸ್ಯವನ್ನ ಭೇದಿಸಲು ಮುಂದಾಗಿದೆ. ಅಸಹಜ ಸಾವುಗಳ ಸುತ್ತಲೂ ಇಡೀ ರಾಜ್ಯದ ಚಿತ್ತ ಹರಿದಿದ್ದು, ಮಿಸ್ಸಿಂಗ್ ಕೇಸ್ಗಳಲ್ಲಿ ಇಂದಿಗೂ ಪತ್ತೆಯಾಗದೇ ಇರುವಂತಹ ವ್ಯಕ್ತಿಗಳ ಸಂಬಂಧಿಕರು, ಪೋಷಕರು ಕಾತರರಾಗಿದ್ದಾರೆ. ನಿಜಕ್ಕೂ ಏನಾಗಬಹುದು ಅನ್ನೋದೇ ನಮ್ಮ ಮುಂದಿರುವ ಪ್ರಶ್ನೆ. ಈಗಾಗಲೇ ನಾನೇ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆಂದು ತಪ್ಪೊಪ್ಪಿಗೆ ನೀಡಿ ತಲೆಬುರುಡೆಯೊಂದಿಗೆ ಶರಣಾಗಿರುವ ಭೀಮಾ ಈಗಾಗಲೇ 15 ಕಡೆ ಶವ ಹೂತಿಟ್ಟ ಸ್ಥಳಗಳೆಂದು ಗುರುತಿಸಿದ್ದಾನೆ. SIT ಅಧಿಕಾರಿಗಳು ಬಿಗಿ ಭದ್ರತೆಯಲ್ಲಿ ಮುಂದೇನು ಅನ್ನೋ ಓಡಾಟದಲ್ಲೇ ಈ ಕೇಸ್ಗೆ ಕಾವು ನೀಡುತ್ತಿದ್ದಾರೆ. ಅಷ್ಟಕ್ಕೂ ಇವತ್ತು ಏನಾಗಬಹುದು, ಪ್ರಕರಣದ ಸುತ್ತ ಕಾನೂನು ಚೌಕಟ್ಟು ಏನ್ ಹೇಳುತ್ತೆ, ಅಂದುಕೊಂಡಷ್ಟು ಸುಲಭನಾ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಸಹಜ ಸಾವುಗಳು ಹಾಗೂ ಶವಗಳನ್ನು ಹೂತಿಟ್ಟ ಪ್ರಕರಣ ಭಾರೀ ಸಂಚಲನವನ್ನೇ ಮೂಡಿಸಿದೆ. ದಿಢೀರಂತ ಧರ್ಮಸ್ಥಳದಲ್ಲಿ ಪ್ರತ್ಯಕ್ಷವಾದ ಈ ಮಾಸ್ಕ್ ಮ್ಯಾನ್ ಭೀಮಾ 20 ವರ್ಷಗಳ ಹಿಂದೆ ತಾನೇ ದಟ್ಟ ಕಾಡುಗಳಲ್ಲಿ ಹೆಣಗಳನ್ನು ಹೂತಿಟ್ಟಿದ್ದೇನೆ ಅಂತ ಹೇಳಿಕೆ ನೀಡಿದ್ದ. ಇದೀಗ ನಿನ್ನೆ ನಡೆದ ಸ್ಥಳ ಮಹಜರು ವೇಳೆ 15ಕ್ಕೂ ಹೆಚ್ಚು ಜಾಗಗಳನ್ನು ಗುರುತಿಸಿದ್ದು, ಇಂದು ಈ ಸ್ಥಳಗಳಲ್ಲಿ ಉತ್ಖನನದ ಕಾರ್ಯ ನಡೆಯಲಿದೆ ಅನ್ನೋ ವಿಶ್ವಾಸವಿದೆ. ಆದರೆ ಇತ್ತ ಕಡೆ SIT ಅಧಿಕಾರಿಗಳು ಹೇಳೋದೇ ಬೇರೆ. ಅದೇನಂದ್ರೆ, ಈ ತನಿಖೆ ಇನ್ನೂ ಆರಂಭಿಕ ಹಂತದಲ್ಲಿದೆ. ಇದೀಗ ಕಲೆ ಹಾಕಿರುವ ಪ್ರತಿಯೊಂದು ವಿವರವನ್ನ ತಂಡ ಪರಿಶೀಲಿಸುತ್ತಿದೆ. ಇನ್ನು ಯಾವುದೇ ತೀರ್ಮಾನಕ್ಕೂ ಬಂದಿಲ್ಲ. ಸಂಪೂರ್ಣ ವಿಧಿವಿಜ್ಞಾನ ಮೌಲ್ಯಮಾಪನ ಮಾಡುವವರೆಗೆ ಆತ ಗುರುತಿಸಿದ ಸ್ಥಳಗಳನ್ನು ರಕ್ಷಿಸಲಾಗತ್ತೆ. ಇನ್ನೂ ಹೆಚ್ಚಿನ ಶೋಧನೆಗಳನ್ನು ನಡೆಸಲು ತಕ್ಷಣಕ್ಕೆ ಕ್ರಮ ಕೈಗೊಳ್ಳಲಾಗುತ್ತದೆಯೇ ಎಂದು SIT ಬಹಿರಂಗಪಡಿಸಲಿಲ್ಲ. ಆದರೆ ಯಾವುದೇ ಉತ್ಖನನ ಪ್ರಾರಂಭವಾಗುವ ಮೊದಲು ಪ್ರಾಥಮಿಕ ದಾಖಲೆಗಳು ಮತ್ತು ಭೂಪ್ರದೇಶದ ಸಮೀಕ್ಷೆಗಳನ್ನು ಯೋಜಿಸಲಾಗತ್ತೆ ಎಂದು SIT ತಂಡದ ಅಧಿಕಾರಿಯೊಬ್ಬರು ಹೇಳ್ತಾರೆ. SIT ತನ್ನ ಮೊದಲ ತಪಾಸಣೆಯನ್ನ ನೇತ್ರಾವತಿ ನದಿಯ ದಡದಲ್ಲಿರುವ ಸ್ನಾನಘಟ್ಟದಲ್ಲಿ ಪ್ರಾರಂಭಿಸುತ್ತೆ. ದೂರುದಾರರು ಮತ್ತು ಮೂವರು ವಕೀಲರೊಂದಿಗೆ ತಂಡವು ಈ ಮೊದಲು ತಲೆಬುರುಡೆಯನ್ನ ಪತ್ತೆ ಹಚ್ಚಿದ್ದ ಎನ್ನಲಾದ ಸ್ಥಳ ಮತ್ತು ಶವಗಳನ್ನ ವಿಲೇವಾರಿ ಮಾಡಲು ಬಳಸಲಾಗ್ತಿತ್ತು ಎನ್ನಲಾದ ಸುತ್ತಮುತ್ತಲಿನ ಹಲವಾರು ಸ್ಥಳಗಳನ್ನ ಸಮೀಕ್ಷೆ ಮಾಡಿದೆ.
ಸೋಮವಾರದಂದು ಭಾರೀ ಪೊಲೀಸ್ ಭದ್ರತೆಯಲ್ಲಿ ತಪಾಸಣೆ ನಡೆದಿದ್ದು, ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಮತ್ತು ಧರ್ಮಸ್ಥಳ, ಬೆಳ್ತಂಗಡಿ ಪೊಲೀಸ್ ಠಾಣೆಗಳ ಸಿಬ್ಬಂದಿ ಇಡೀ ಪ್ರದೇಶಕ್ಕೆ ಬಿಗಿ ಭದ್ರತೆ ಒದಗಿಸಿದ್ದಾರೆ. ಪೊಲೀಸ್ ಕಣ್ಗಾವಲಿದ್ದು ಯಾರು ಕೂಡ ಒಳ ನುಸುಳೋದು ಅಸಾಧ್ಯವಾಗಿದೆ. ತಪಾಸಣೆಯ ಸಮಯದಲ್ಲಿ ದೂರುದಾರರು ಸೂಚಿಸಿದ ಮೊದಲ 8 ಸ್ಥಳಗಳು ನೇತ್ರಾವತಿ ನದಿ ದಂಡೆಯ ಉದ್ದಕ್ಕೂ ಇದೆ ಎಂದು ಅಧಿಕಾರಿಗಳು ದೃಢಪಡಿಸಿದ್ದಾರೆ. ಇದು ಕಡಿಮೆ ಜನವಸತಿ ಪ್ರದೇಶವಾಗಿದ್ದು ಭಾಗಶಃ ಅರಣ್ಯ ವ್ಯಾಪ್ತಿಗೆ ಸೇರುತ್ತೆ. ಮುಂದಿನ 4 ಸ್ಥಳಗಳು ನದಿಗೆ ಸಮಾನಾಂತರವಾಗಿ ಸಾಗುವ ಹೆದ್ದಾರಿಯ ಬಳಿ ಇದೆ. 13ನೇ ಸ್ಥಳವು ನೇತ್ರಾವತಿ ಮತ್ತು ಆಜುಕುರಿ ನಡುವಿನ ರಸ್ತೆಯ ಉದ್ದಕ್ಕೂ ವಿಸ್ತರಿಸಿದೆ ಮತ್ತು ಕೊನೆಯೆರಡು ಸ್ಥಳಗಳು ಕನ್ಯಾಡಿ ಪ್ರದೇಶದಲ್ಲಿದೆ. ಇವು ಹೆದ್ದಾರಿಗೆ ಅತಿ ಸಮೀಪದಲ್ಲೇ ಇದೆ ಎಂದು ತಪಾಸಣೆಯಲ್ಲಿ ಭಾಗವಹಿಸಿದ್ದ ಎಸ್ಐಟಿ ತಂಡದ ಅಧಿಕಾರಿಯೊಬ್ಬರು ಹೇಳ್ತಾರೆ. ಆದರೆ ತಪ್ಪೊಪ್ಪಿಗೆ ನೀಡಿರುವ ಭೀಮಾ ಈ ಮೊದಲು ಈ ಪ್ರದೇಶದಲ್ಲಿ ನೈರ್ಮಲ್ಯ ಕಾರ್ಯಕರ್ತನಾಗಿದ್ದಾಗ ಅಕ್ರಮವಾಗಿ ಹೂಳುವುದು ಮತ್ತು ಶವಗಳನ್ನು ಸುಡುವ ಕಾರ್ಯಗಳಿಗೆ ಬಳಸಲಾಗ್ತಿತ್ತು ಎಂಬ ಆತನ ಹೇಳಿಕೆಯಂತೆಯೇ ಇದೇ ಸ್ಥಳಗಳೆಂದು ಗುರುತಿಸಿದ್ದಾನೆ. ಆತನ ಆರೋಪಗಳನ್ನು ಪರಿಶೀಲಿಸಿದರೆ ವರದಿಯಾಗದ ಅಪರಾಧಗಳ ಬಗ್ಗೆ ವ್ಯಾಪಕ ತನಿಖೆಗೆ ಅವಕಾಶ ದೊರೆಯಬಹುದು ಎಂದು ಅಧಿಕಾರಿಗಳು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ನಿನ್ನೆ ಅಂದರೆ ಸೋಮವಾರ ನಡೆದ ತಪಾಸಣೆಯು ಔಪಚಾರಿಕವಾಗಿ ಸಮಾಧಿ ಅಗೆಯುವ ಪ್ರಕ್ರಿಯೆಯ ಭಾಗವಾಗಿರಲಿಲ್ಲ. ಬದಲಾಗಿ ದೂರುದಾರ ಗುರುತಿಸಿದ ಸ್ಥಳಗಳ ನಿಖರತೆಯನ್ನ ನಿರ್ಣಯಿಸಲು ಪ್ರಾಥಮಿಕ ತನಿಖೆಯಷ್ಟೇ ನಡೆದಿದೆ. ಇದು ಸಮಾಧಿ ತೆಗೆಯುವ ಪ್ರಕ್ರಿಯೆಯಲ್ಲ, ಬದಲಾಗಿ ಇದು ದೂರುದಾರ ನೀಡಿದ ದೂರಿಗೆ ಪುರಾವೆಯಾಗಿದ್ದು ಆತನ ಹೇಳಿಕೆಯಂತೆ ಆತ ಗುರುತಿಸಿದ ಸ್ಥಳಗಳಿಗೆ ಹೊಂದಿಕೆಯಾಗುತ್ತವೆಯೇ ಎಂದು ಪರೀಕ್ಷಿಸುವ ಸಲುವಾಗಿ ಎಂದು ಎಸ್ಐಟಿ ಹಿರಿಯ ಅಧಿಕಾರಿಯೊಬ್ಬರು ಹೇಳ್ತಾರೆ. ಅನಾಮಿಕ ವ್ಯಕ್ತಿ ಗುರುತಿಸಿರುವ ಜಾಗಗಳಲ್ಲಿ ಇಂದು ಉತ್ಖನನ ಕಾರ್ಯ ನಡೆಯಲಿದೆ ಎಂದು ಎಸ್ಐಟಿ ಮಾಹಿತಿ ನೀಡಿದೆ. ಆತ ಗುರುತಿಸಿರುವ 15 ಜಾಗಗಳನ್ನು ಅಗೆಯಲು ಸಿದ್ಧತೆ ಮಾಡಿಕೊಂಡಿದ್ದು, ಗ್ರಾಮ ಪಂಚಾಯತ್ನಿಂದ 12 ಮಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಉತ್ಖನನ ಮಾಡೋಕೆ ಜನ ನಿಯೋಜಿಸುವಂತೆ ಗ್ರಾಮ ಪಂಚಾಯಿತಿಗೆ ಎಸ್ಐಟಿ ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಹಾಗಾಗಿ ಎಸ್ಐಟಿ ಸೂಚನೆ ಮೇರೆಗೆ 12 ಮಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಅನಾಮಿಕ ಗುರುತು ಮಾಡಿದ ಜಾಗಗಳನ್ನ ಭಾರೀ ಮಳೆಯ ನಡುವೆ ರಾತ್ರಿ ಇಡೀ ಆಂಟಿ ನಕ್ಸಲ್ ಫೋರ್ಸ್ ಕಾಡನ್ನ ಕಾದಿದ್ದಾರೆ. ಮಾಸ್ಕ್ ಮ್ಯಾನ್ ತೋರಿಸಿದ ಜಾಗದಲ್ಲಿ ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಸಮ್ಮುಖದಲ್ಲಿ ಉತ್ಖನನ ಕಾರ್ಯ ನಡೆಯಲಿದೆ. ಪ್ರತಿ ಜಾಗ ಅಗೆಯೋಕೆ ಕನಿಷ್ಠ 4 ಗಂಟೆ ಅವಧಿ ಸಮಯವಾಗಲಿದೆ. ಸಿಬ್ಬಂದಿ ಕನಿಷ್ಠ ಪಕ್ಷ 6 ಫೀಟ್ನಷ್ಟು ಭೂಮಿ ಅಗೆಯಲಿದ್ದಾರೆ. ಸಾಕ್ಷಿದಾರ ಮತ್ತಷ್ಟು ಅಗೆಯೋಕೆ ಹೇಳಿದ್ರೆ ಮತ್ತೆ ಉತ್ಖನನ ಕಾರ್ಯ ನಡೆಯಲಿದೆ. ಉತ್ಖನನ ಮಾಡುವಾಗ ಅನಾಮಿಕ ವ್ಯಕ್ತಿಯ ಉಪಸ್ಥಿತಿ ಬೇಕಂತಿಲ್ಲ. ಒಂದು ತಂಡ ಉತ್ಖನನ ಮಾಡಿದ್ರೆ ಮತ್ತೊಂದು ತಂಡ ಸ್ಥಳ ಮಹಜರು ಪ್ರಕ್ರಿಯೆ ಮಾಡಬಹುದು. ಒಟ್ಟು 30 ಸ್ಥಳಗಳನ್ನ ಅನಾಮಿಕ ವ್ಯಕ್ತಿ ಗುರುತಿಸುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ನಿನ್ನೆ ಭೀಮಾ ಗುರುತಿಸಿದ 15 ಜಾಗಗಳನ್ನ ಟೇಪ್ ಕಟ್ಟಿ ಸೀಲ್ ಮಾಡಿದ್ದಾರೆ. ಜೊತೆಗೆ ಈ ಎಲ್ಲ ಪ್ರಕ್ರಿಯೆಯನ್ನ ವಿಡಿಯೋ ಚಿತ್ರೀಕರಣ ಮಾಡಲಾಗಿದೆ. ಇಂದು ಕೂಡ ಮುಸುಕುಧಾರಿ ವ್ಯಕ್ತಿ ಮತ್ತಷ್ಟು ಜಾಗ ತೋರಿಸುವುದಾಗಿ ಹೇಳಿದ್ದಾನೆ. ನಿರ್ದಿಷ್ಟ ಸ್ಥಳದ 4 ದಿಕ್ಕಿನಲ್ಲಿ ಕರ್ಟನ್ ಅಳವಡಿಸಲಾಗತ್ತೆ. ಬಳಿಕ ಒಳಭಾಗದಲ್ಲಿ ಎಸಿ ಅಥವಾ ತಹಶೀಲ್ದಾರ್ ಸಮ್ಮುಖದಲ್ಲಿ ಎಫ್ಎಸ್ಎಲ್, ಎಸ್ಒಸಿಒ, ಪಂಚರು, ಎಸ್ಐಟಿ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಹೂಳೆತ್ತುವ ಸಿಬ್ಬಂದಿಯಿಂದ ಮಣ್ಣು ಅಗೆಯುವ ಕಾರ್ಯ ನಡೆಯಲಿದೆ. ಬಳಿಕ ಯಾವುದಾದರೂ ಅಸ್ಥಿಪಂಜರ ಅಥವಾ ಮೃತದೇಹದ ಭಾಗ ಸಿಕ್ಕಿದ್ರೆ ವೈದ್ಯರು ಪರಿಶೀಲಿಸಿ ಅಂಗಾಂಗ ಶೇಖರಣೆಯನ್ನ ಮಾಡಲಿದ್ದಾರೆ. ಇದು ವೈಜ್ಞಾನಿಕ ರೀತಿಯಲ್ಲಿ ಸ್ಯಾಂಪಲ್ ಸಂಗ್ರಹಿಸಿ ಎಫ್ಎಸ್ಎಲ್ಗೆ ರವಾನಿಸಲಾಗುತ್ತೆ. ಒಂದು ವೇಳೆ ಮುಸುಕುಧಾರಿ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಯಾವುದೇ ಅವಶೇಷ ಸಿಗದೇ ಇದ್ದಲ್ಲಿ ಆ ಜಾಗವನ್ನ ಮಾರ್ಕ್ ಮಾಡಲಾಗತ್ತೆ ಎನ್ನಲಾಗಿದೆ. ಇದೀಗ ಇಡೀ ದೇಶದ ಚಿತ್ತ ಧರ್ಮಸ್ಥಳದತ್ತ ನೆಟ್ಟಿದೆ. ನೋಡೋಣ, ಮಣ್ಣಲ್ಲಿ ಮಣ್ಣಾಗಿರುವ ಅದೆಷ್ಟೋ ಶವಗಳು ಮಣ್ಣಿನೊಳಗಿಂದಲೇ ಕ್ರೌರ್ಯತೆಯ ಸಾಕ್ಷಿ ನುಡಿಯುತ್ತವಾ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.